ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ ಈ ತಂಡ ಎಲ್ಲರೂ ಪ್ರತಿಯೊಬ್ಬರು ಬಾಬಾ ಇದು ಈ ಮಕ್ಕಳ ಸಮೇತ ಅಷ್ಟೇ ಏನೋ ಒಂದು ವಿಷಯನ ಹೇಳೋದಕ್ಕೆ ಅಂತ ಎಲ್ಲರೂ ಕಷ್ಟಪಟ್ಟಿದ್ದೀವಿ ನಾಳೆ ನನಗೆ ಅದು ರಿಸಲ್ಟ್ ನಾನು ಕಾಯ್ತಾ ಇದ್ದೀನಿ ಒಟ್ಟಲ್ಲಿ ಒಳ್ಳೇದಂತೂ ಹಾಗೆ ಆಗುತ್ತೆ ಒಳ್ಳೇದಾಗೇ ಆಗುತ್ತೆ ಸ್ಕ್ರೀನ್ ಪೂಜೆ ಆದ್ಮೇಲೆ ನಿಮ್ಮ ಸಿನಿಮಾ ಲಾಕ್ ಮಾಡ್ತಾ ಎಲ್ಲ ಹುಡುಗರು ಹೇಳಿದ್ರೆ ಇವರೆಲ್ಲರಿಗೂ ದೊಡ್ಡ ಭವಿಷ್ಯ ಆಗಬೇಕು ಅಂದರೆ ಅದರಲ್ಲಿ ಏನೋ ಪ್ರೀತಿ ಇತ್ತು ಭೀಮಾ ಮೇಲಿನ ಪ್ರೀತಿ ಮಕ್ಕಳ ಮೇಲಿನ ಪ್ರೀತಿ ಇಲ್ಲಿ ಹೊಸಬ್ರು ಪಾಪ ಮಕ್ಕಳು ಬಂದು ಇಳಿದಾಗ ಅವರು ಅದು ಅದರಲ್ಲಿ ಏನೋ ಒಂದು ಬೆಳವಣಿಗೆ ಆಗಬೇಕು ಅವ್ರಿಗೆ ಎಲ್ಲರೂ ಒಂದೊಂದು ಸಿನಿಮಾಗಳು ಮಾಡ್ತಾ ಬೆಳ್ಕೊಂಡ್ರೆ ಒಂದು ತುಂಬಾ ತುಂಬಾ ಒಳ್ಳೆ ಕ್ಷೇತ್ರ ಇದು ಸ್ವಲ್ಪ ಶಿಸ್ತಾಗಿದ್ದರೆ ಚೆನ್ನಾಗಿ ಬೆಳಿಬೋದು ಅನ್ನೋ ಆಸೆ ನನಗೆ ಸೊ ಹಂಗಾಗಿ ಎಲ್ರಿಗೂ ಒಂದೊಂದು ಬದುಕಾಗಲಿ ಎಲ್ಲ ಏನೋ ಮಾಡಲಿ ಅನ್ನೋ ಆಸೆ ನಾಳೆ ಆ್ಯಕ್ಚುಲಿ ಬಂದ್ರೆ ಹೊಸ ನಿರ್ದೇಶಕರು ಯಾರನ್ನ ಬಂದರೆ ಅಥವಾ ನಿರ್ದೇಶಕರು ಬಂದರೆ ಅವ್ರು ಮಾಡಿರೋ ಕಥೆಗಳಲ್ಲೂ ಆಯ್ಕೆ ಆಗೋಕ್ಕೆ ಎಷ್ಟೋ ಜನ ಆರ್ಟಿಸ್ಟ್ ಇಲ್ಲಿ ನಾಳೆ ಈತ ಇವನು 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 ಪಿಕ್ ಮಾಡ್ಬೋದು ಅಂದ್ರೆ ಒಂದು ಪ್ರೊಫೈಲ್ ಥರ ನಾಳೆ ಆರ್ಟಿಸ್ಟ್ಗಳಿಗೆ ತಿರ್ಗಿ ಒಂದಷ್ಟು ಜನ ಹೊಸ್ಬರ್ಗೆ ಒಬ್ಬೊಬ್ಬರು ತುಂಬ ಚೆನ್ನಾಗಿ ಪರ್ಫಾಮ್ ಮಾಡಿರೋದ್ರಿಂದ ಅವರು ಬೇಕಾಗಿರೋ ಆರ್ಟಿಸ್ಟ್ಗಳು ಸಿಗ್ಬೋದು ನಾಳೆ ನಂದು ಅದೇ ಬೈಕೆ ಕೇಳ್ಕೊತೀನಿ ದೇವ್ರನ್ನ ಆಮೇಲೆ ಇಂಡಸ್ಟ್ರೀ ತುಂಬ ಜನ ಮತ್ತು ಸಿನಿಮಾಗಳು ಅಂದರೆ ಜನ ಮಾತಾಡುವಂಥದ್ದು ಶ್ರಾವಣ ಶುರು ಆಗ್ತಿದೆನ ಫಸ್ಟು ಆ ಸ್ಕ್ರೀನಲ್ಲಿ ಬರ್ತಾ ಇರೋದು ನಮ್ಮ ಭೀಮ ನಮ್ಮ ಭೀಮ ಅನ್ನುವಂಥ ಮಾಚುರಾಗಿದೆ ನಮ್ಮ ಅನ್ನುವಂಥದ್ರಲ್ಲಿ ಏನೋ ಒಂದು ಕಾಳಜಿ ಇದೆ ಹೌದು ಹೌದು ನಿಮ್ಮ ರಿಯಾಕ್ಷನ್ ಖುಷಿ ಅನ್ಸುತ್ತಪ್ಪ ನಾನು ಭೀಮಾ ಸಿನಿಮಾ ಅದ ಮೇಲೆ ಇಡೀ ಇಂಡಸ್ಟ್ರಿ ನಿಂತಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಹಂಗಾಗಿ ಆಯಿತು ನಿಮ್ಮ ಭೀಮನಿಗೆ ಬಲ ಕೊಡೋರು ನೀವೇ ನೀವೇ ಬಲ ಕೊಟ್ಟು ಶಕ್ತಿ ಕೊಟ್ಟು ಆಶೀರ್ವಾದ ಮಾಡಿ ಮುಂದೆ ಹಿಡಿದು ಕೈ ಹಿಡಿದು ಕರ್ಕೊಂಡು ಹೋಗಿ ಅಂತ ಕೇಳ್ತಾರೆ ಆಮೇಲೆ ಭೀಮನಿಗೆ ಪ್ರತಿಯೊಂದು ಸಿನಿಮಾ ತಂಡ ಕೂಡ ಇವತ್ತು ನೀವು ರಾಯಲ್ ಟೀಮನ್ನು ಮಾತಾಡಿಸಿದ್ದು ಅಂದರೆ ಅಂದರೆ ಪ್ರತಿಯೊಬ್ಬರು ನಮ್ಮ ವಿಜಿ ನಮ್ಮ ಸಲಗ ನಮ್ಮ ಭೀಮ ಗೆಲ್ಲಬೇಕು ಅಂತ ತುಂಬ ಒಳ್ಳೆ ಮನಸ್ಸಲ್ಲಿ ಬಂದಿದ್ದಾರೆ ಈ ಥರದ ರಿಯಾಕ್ಷನ್ಗೆ ಅಲ್ಲಪ್ಪ ಒಳ್ಳೆ ಬೆಳವಣಿಗೆ ಯಾವಾಗಲೂ ಅಂದರೆ ನಾವು ನಾವು ನಾವೆಲ್ಲ ಒಂದು ಇಂಡಸ್ಟ್ರಿಯವರು ಸೊ ಹಾಗೆ ಹಂಗಾಗಿ ಎಲ್ಲ ಒಂದಾಗಿ ಒಬ್ಬ ಸಿನಿಮಾ ಒಬ್ರು ಮಾಡಿದಾಗ ಒಬ್ಬೊಬ್ಬ ಆರ್ಟಿಸ್ಟು ಕೂತು ಒಂದೊಂದು ಸಿನಿಮಾಗೆ ಪ್ರಮೋಟ್ ಮಾಡಿ ಎಲ್ಪ್ ಮಾಡಿಕೊಟ್ರೆ ಸಿನಿಮಾ ಚೆನ್ನಾಗಾಗುತ್ತೆ ಒಂದು ಒಗ್ಗಟ್ಟು ತೋರಿಸ್ದಂಗೆ ಆಗುತ್ತೆ ಆ ಒಗ್ಗಟ್ಟು ಯಾವತ್ತೂ ತುಂಬ ಚೆಂದ ಆಗೋದು ಸರ್ ಸಾಮಾನ್ಯವಾಗಿ ಫಸ್ಟ್ ಡೇ ಫಸ್ಟ್ ಶೋ ಬರ್ತಾರೆ ಎಲ್ಲ ನೆಂಟರು ನೀವು ಒಂದಿನ ಹಿಂದೆನೆ ಬಂದು ಇವತ್ತು ನೈಟ್ ಎಲ್ಲ ಪೂಜೆ ಮಾಡಿ ನಾಳೆ ಬೆಳಿಗ್ಗೆ ಬರೋಕ್ಕಾಗಲ್ಲ ಇವತ್ತು ಬಂದು ಪೂಜೆ ಮಾಡಿದ್ದಕ್ಕೆ ಏನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ ಅದೇ ಇಲ್ಲ ಅಂದ್ರೆ ಅಪ್ಪ ಪ್ರತಿ ಸರಿ ಸಿನಿಮಾಗಿ ಹಿಂಗೆ ಮಾಡ್ತೀನಿ ನಾನು ಡೈರೆಕ್ಟ್ರ್ ಯಾವಾಗ ಸಲಗ ಮಾಡಿದಾಗಲೂ ಹಿಂಗೆ ಮಾಡಿದ್ದೆ ಇವತ್ತು ಹಂಗೆ ಮಾಡ್ತಿದ್ದೀನಿ ನಾಳೆ ಬೆಳಿಗ್ಗೆ ನಾನು ಮಾರ್ನಿಂಗ್ ಶೋಗೆ ಅದು ಬೇರೆ ಥರ ಇರುತ್ತೆ ಅಲ್ಲಿ ಪೂಜೆ ಅಲ್ಲ ಅದನ್ನ ಹೇಳಂಗಿಲ್ಲ ನಾನು ಬರ್ತೀನಿ ಇಲ್ಲ ಅಂತ ಹೇಳ್ತೀನಿ ನಾನು ಯಾವಾಗ ಅಂತ ನಾನು ಬರ್ತೀನಿ ನಾಳೆ ಬಂದು

ಈ ಟೈಮಲ್ಲಿ ಪಾಪ ನಮ್ಮನ್ನು ಅರಷ್ಟು ಜನ ಖುಷಿಯಾಗಿದೆ ನನಗೆ ಆ ವಿಷಯದ ಬಗ್ಗೆ ಖುಷಿಯಾಗಿ ನಿಮ್ಮ ಗಣೇಶ್ ಅವರ ಇಂಟರ್ವ್ಯೂ ಕೂಡ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದಾರೆ ಎಲ್ಲರೂ ಇದೇ ಥರ ನಾವು ಸ್ಯಾಂಡಲ್ವುಡ್ನ ಸ್ಟಾರ್ ನಟರನ್ನ ನೋಡಬೇಕು ಅನ್ನುವಂಥ ಅಭಿಲಾಷೆನ ವ್ಯಕ್ತಪಡಿಸ್ತಿದ್ದಾರೆ ಸರ್ ಅದೆಷ್ಟು ಖುಷಿ ಅನ್ಸುತ್ತ ಅದು ಎಲ್ಲ ಎಲ್ಲರೂ ಒಟ್ಟಾಗ ಅಷ್ಟೇ ಎಲ್ಲ ಒಂದಾಗಿ ಒಟ್ಟಾಗಿ ಸಿನ್ಮಾಗಳಿ ಜಾಲಿಯಾಗಿ ತಮಾಷೆಗೆ ಇಂಟ್ರ್ವ್ಯೂಲ್ ಮಾಡ್ಕೊಂಡು ಎಲ್ರನ್ನು ಒಂದು ಯೂನಿಟಿ ತೋರಿಸ್ತೀವಿ ಥ್ಯಾಂಕ್ ಯು ಆಕ್ಚಲಿ ಒಂದು ಡೈಲಾಗ್ ಹೇಳಿದ್ರೆ ತುಂಬ ದೃಷ್ಟಿಯಾಗಿದೆ ಅಂತ ತುಂಬಾ ಮಕ್ಳು ಆಕ್ಟ್ ಮಾಡಿದಾರಲ್ಲ ಸೊ ನಮಗೆ ತುಂಬಾ ದೃಷ್ಟಿ ದೃಷ್ಟಿಯಾಗಿದೆ ಸಾಂಗ್ ಬಂದ್ರು ತುಂಬಾ ದೃಷ್ಟಿ ಆಗಿದೆ ಇವ್ರ ಬೇರೆ ನೂರ್ ರೂಪಾಯಿ ಮೇಕ್ ದೃಷ್ಟಿ ದೃಷ್ಟಿಯಾಗಿದೆ ಸೊ ಅದಕ್ಕೆ ಆ ದೃಷ್ಟಿ ಡ್ರ್ಯಾಗನ್ ಮಂಜು ಎತ್ತು ಹೊಡೆದ್ರು ಆ ಡ್ರ್ಯಾಗನ್ ಮಂಜು ಸೈಜ್ಗೆ ಅದು ಸುಮ್ನೆ ಪಟಕ್ ಅಂತ ಇದು ಅನ್ಕೊಂತ ಇದೆ ಅದ್ರ ಇದೆಷ್ಟು ದೃಷ್ಟಿ ಆಗಿರ್ಬೇಡಪ್ಪ ಅಂದ್ರೆ ಅದೇ ಅದೇ ದೃಷ್ಟಿ